ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ.
DVG ಅವರು ಬರೆದ ಪ್ರತಿಪದವು ಬದುಕಿನ ನಿಜಾರ್ಥ. ವಿಧಿಯೆಂಬ ಸಾಹೇಬನಾಡಿಸೋ ಆಟದಲ್ಲಿ ನಾವೆಲ್ಲ ಅವನ ಆಜ್ಞಾಪಾಲಕರಷ್ಟೆ. ಹಾಗೆ ವಿಧಿ ಹೇಳಿದಂತೆ ನಡೆದು ವಿಧಿ ಇಚ್ಛೆಯಂತೆ ಬದುಕಿ ಕಡೆಗೆ ವಿಧಿಯಾಜ್ಞೆಯಂತೆ ಸೆಪ್ಟೆಂಬರ್ 30, 1990ರಲ್ಲಿ ಹೊರಟೇ ಹೋದವರೇ ಶಂಕರ್ ನಾಗ್. ನೀವು ಗಮನಿಸಿ ನೋಡಿ, ಪ್ರತಿ ಬಾರಿಯೂ ಶಂಕರ್ ಹುಟ್ಟುಹಬ್ಬದ ದಿನ ಎಲ್ಲರೂ ಒಂದು ಮಾತನ್ನಂತೂ ತಪ್ಪದೆ ಹೇಳ್ತಾರೆ, ಶಂಕರ್ ನಾಗ್ ಬದುಕಿರಬೇಕಿತ್ತು, ಶಂಕರ್ ಬದುಕಿದ್ರೆ ಆ ಕಥೆಯೇ ಬೇರೆ ಇರ್ತಿತ್ತು ಅಂತ. ಯಾಕಂದ್ರೆ ಶಂಕರ್ ನಾಗ್ ಸಾಕ್ಷಾತ್ ಪಾದರಸದಂಥ ವ್ಯಕ್ತಿತ್ವ ಹೊಂದಿದ್ದವರು. ಕ್ಷಣಕ್ಕೊಂದು ಆಲೋಚನೆ ಶಂಕರ್ ತಲೆಯಲ್ಲಿ ಬರ್ತಿತ್ತು. ಬಂದಿದ್ದೆಲ್ಲ ಮಾಡಬೇಕು ಅನ್ನೋ ಉತ್ಸಾಹ ಅವರಲ್ಲಿತ್ತು. ಶಂಕರ್ ನಾಗ್ರಲ್ಲಿ ಈ ಅಪಾರವಾದ ಜೀವನ ಪ್ರೀತಿಯನ್ನ ತುಂಬಿದ್ದು ರಂಗಭೂಮಿ. ರಂಗಭೂಮಿ ಶಂಕರ್ರಲ್ಲೊಂದು ಶಿಸ್ತು ತುಂಬಿತ್ತು. ಅದನ್ನ ಜೀವನವಿಡೀ ಉಳಿಸ್ಕೊಂಡು ಬಂದರು ಶಂಕರ್. ಶಂಕರ್ ಚಿತ್ರೋದ್ಯಮಕ್ಕೆ ಬರುವ ಮುನ್ನ ಮುಂಬೈನಲ್ಲಿದ್ದಾಗಲೇ ಮರಾಠಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ರು. ಅದರಲ್ಲೂ ರಂಗಭೂಮಿಯಲ್ಲಿ ಕೇವಲ ನಟನೆಗೆ ಮಾತ್ರ ಸೀಮಿತವಾಗದ ಶಂಕರ್ ನಾಗ್ ನಾಟಕಗಳ ಅತಿ ಸೂಕ್ಷ್ಮ ಸಂಗತಿಗಳನ್ನು ಗ್ರಹಿಸಿ, ಗಮನಿಸಿ, ಅಭ್ಯಸಿಸಿ ಏಕಲವ್ಯನಂತೆ ರೂಪುಗೊಂಡಿದ್ರು. ನಟನೆ ಜೊತೆ ನಿರ್ದೇಶನ, ಹಿನ್ನೆಲೆ ಸಂಗೀತಕ್ಕೆ ಸ್ಟೇಜ್ ಕ್ರಾಫ್ಟ್, ಲೈಟಿಂಗು ಎಲ್ಲದರಲ್ಲೂ ನುರಿತು ಪ್ರಶಸ್ತಿ ಗಳಿಸಿ ಮುಂಬೈ ರಂಗಭೂಮಿಯಲ್ಲಿ ಐಡೆಂಟಿಟಿ ಗಳಿಸಿದ್ರು. ಒಮ್ಮೆ ಶಂಕರ್ ಪ್ರಯೋಗಾತ್ಮಕ ನಾಟಕದಲ್ಲಿ ನಟಿಸುವಾಗ ಗಿರೀಶ್ ಕಾರ್ನಾಡರ ಚಿತ್ತ ಸೆಳೆದರು. ಈ ಘಟನೆಯೇ ಶಂಕರ್ ಸಿನಿ ಜಗತ್ತಿಗೆ ಕಾಲಿಡಲು ಕಾರಣವಾಗಿತ್ತು. ಹೌದು, ಆಗ ಕಾರ್ನಾಡರು ತಮ್ಮ ಒಂದಾನೊಂದು ಕಾಲದಲ್ಲಿ ಸಿನಿಮಾದ ಜಬರ್ದಸ್ತ್ ರೋಲ್ ಗಂಡುಗಲಿಗಾಗಿ ಒಬ್ಬ ನಟನ ತಲಾಶಿನಲ್ಲಿದ್ರು. ಮುಂಬೈನಲ್ಲಿ ನೋಡಿದ್ದ ಅನಂತ್ನಾಗ್ ಸಹೋದರನನ್ನ ಹೇಗಾದ್ರೂ ಮಾಡಿ ಒಪ್ಪಿಸೋ ಶಪಥಗೈದಿದ್ರು. ಆದ್ರೆ ಅದಾಗ್ಲೇ ನಟನೆಯಲ್ಲಿ ಆಸಕ್ತಿ ಕಳ್ಕೊಂಡಿದ್ದ ಶಂಕರ್ ನಿರ್ದೇಶನದ ಉಮೇದಿನಲ್ಲಿದ್ರು. ವಿದೇಶದಲ್ಲಿ ಓದಿ ಸೆಟಲ್ ಆಗೋ ದೂರದ ಕನಸು ಕೂಡ ಇತ್ತು. ಆದ್ರೆ ಅಣ್ಣನ ಬಲವಂತಕ್ಕೆ ಮಣಿದು ಮುಂಬೈನಿಂದ ವಿಮಾನವೇರಿ ಬೆಂಗಳೂರು ಸೇರಿದ್ರು. 1978ರಲ್ಲಿ ತೆರೆಕಂಡ ಒಂದಾನೊಂದು ಕಾಲದಲ್ಲಿಯ ಪ್ರಮುಖ ಪಾತ್ರವಾಗಿದ್ದ ಗಂಡುಗಲಿಯಾಗಿ ಶಂಕರ್ ಮಾಡಿದ ಮೋಡಿ ಈಗ ಇತಿಹಾಸ. ಹೀರೋ ಅನ್ನೋನ ಕಲ್ಪನೆ ಬದಲಿಸಿದ ವ್ಯಕ್ತಿಯವರು. ಕ್ಲೀನ್ ಶೇವ್ ಮಾಡ್ತಿದ್ದ ಹೀರೋಗಳ ಮುಂದೆ ಮುಖದ ತುಂಬ ದಾಡಿ ಬಿಟ್ಟು ಉದ್ದುದ್ದ ಕೂದಲ ನಡುವೆ ಮಿಂಚು ಕಂಗಳ ನಗೆಯಿಂದಲೇ ಗೆದ್ದ ನಟ. ನಟಿಸಿದ ಮೊದಲ ಚಿತ್ರಕ್ಕೆ ಶಂಕರ್ ನಾಗ್ಗೆ ರಾಷ್ಟ್ರ ಪ್ರಶಸ್ತಿ ಒಲಿದು ಬಂತು. ಚಿತ್ರದ ಅಮೋಘ ಅಭಿನಯದ ಫಲವಾಗಿ ಶಂಕರ್ ನಾಗ್ ಕನ್ನಡ ಚಿತ್ರರಂಗದ ಭರವಸೆಯ ಮಿಂಚಾಗಿ ಕಂಡಿದ್ರು. ಆದರೆ ಖುದ್ದು ಸಿನಿಮಾ ಮಾಡೋ ಹುಮ್ಮಸ್ಸಿಗೆ ಕೊನೆ ಮೊದಲಿರಲಿಲ್ಲ. 1980ರಲ್ಲಿ ಬಂದ ಮಿಂಚಿನ ಓಟಕ್ಕೆ ಅಣ್ಣನೊಡನೆ ತಾನೂ ಹಣ ಹಾಕಿ ನಿರ್ದೇಶಿಸಿದ್ರು ಶಂಕರ್. ಮಿಂಚಿನ ಓಟಕ್ಕೆ ಪ್ರಶಸ್ತಿಗಳು ಭರಪೂರ ಸಿಕ್ಕರು ಬಾಕ್ಸ್ ಆಫೀಸಲ್ಲಿ ಸದ್ದಾಗ್ಲಿಲ್ಲ. ಮರುವರ್ಷವೇ ಜನ್ಮ ಜನ್ಮದ ಅನುಬಂಧ ಮತ್ತು ಗೀತಾ ಚಿತ್ರಗಳನ್ನ ನಿರ್ಮಿಸಿ ನಿರ್ದೇಶಿಸಿದ್ರು. ಶ್ರಮಕ್ಕೆ ತಕ್ಕ ಫಲ ಸಿಗಲಿಲ್ಲ. ಆದರೆ ಸ್ವಂತ ನಿರ್ಮಾಣ ನಿರ್ದೇಶನದ ಗೀತಾ ಚಿತ್ರ ಮಾತ್ರ ಭಾವನಾತ್ಮಕ ಸನ್ನಿವೇಶ, ಕಾಡುವ ಪ್ರೇಮ ಕಥೆ, ಎಲ್ಲ ಕಾಲಕ್ಕೂ ಸಲ್ಲುವ ಇಳೆಯರಾಜರ ಸಂಗೀತದ ಕಾರಣಕ್ಕೆ ಈ ಕ್ಷಣಕ್ಕೂ ಶಂಕರ್ನಾಗ್ ಹೆಸರನ್ನ ನೆನಪಿಸುವಂತೆ ಮಾಡಿಬಿಡ್ತು. ಖುದ್ದು ಶಂಕರ್ನಾಗೆ ಹೇಳ್ಕೊಂಡಂತೆ ಪರದೆ ಮೇಲೆ ಅವರ ಮುಖ ಅವರಿಗೆ ಹಿಡಿಸ್ಲಿಲ್ಲ. ಡಿಫ್ರೆಂಟ್ ಆಗಿ ಕೈ ಬೀಸುತ್ತಾ ನಡೆಯೋ ಶೈಲಿ ಅವರಿಗೆ ವಿಚಿತ್ರ ಅನ್ನಿಸ್ಬಿಟ್ಟಿತ್ತಂತೆ. ಅಂದಹಾಗೆ ಆರಂಭದಲ್ಲಿ ಸಿನಿಮಾಗಳ ವಿಭಿನ್ನ ಪ್ರಯೋಗಕ್ಕೆ ನಾಗ್ ಬ್ರದರ್ಸ್ ಮಂದಹಾಸ ಬೀರಲಾಗ್ಲಿಲ್ವೆನ್ನೋದು ಎಷ್ಟು ನಿಜವೋ, 1983ರ ನೋಡಿ ಸ್ವಾಮಿ ನಾವಿರೋದು ಹೀಗೆ ಸಿನಿಮಾ ಮಾತ್ರ ಸಿನಿ ಜಗತ್ತಿನ ಚಿತ್ತ ಸೆಳೆಯದೆ ಬಿಡ್ಲಿಲ್ಲ ಅನ್ನೋದು ನಿಜ. ಇನ್ನು ನೀವು ನಂಬ್ತಿರೋ ಇಲ್ವೋ, 1984ರ ವರ್ಷವೊಂದರಲ್ಲಿ ಶಂಕರ್ನಾಗ್ ನಟಿಸಿದ ಚಿತ್ರಗಳ ಸಂಖ್ಯೆ ಬರೋಬ್ಬರಿ 14. ತಿಂಗಳಿಗೆ ಒಂದಂದ್ರೂ 12 ಚಿತ್ರಗಳನ್ನ ಮಾಡಬಹುದು. ಈ ಕಾಲದ ನಟರು ವರ್ಷಕ್ಕೊಂದು ಸಿನಿಮಾ ಮಾಡೋ ಲೆಕ್ಕಕ್ಕೆ ನೋಡಿದ್ರೆ ಶಂಕರ್ನಾಗ್ ವರ್ಷವೊಂದಕ್ಕೆ ನಟಿಸಿದ 14 ಚಿತ್ರಗಳು ದಾಖಲೆಯ ಲೆಕ್ಕ. 84ರಲ್ಲಿ ತೆರೆಕಂಡ ಅವರೇ ನಿರ್ದೇಶಿಸಿದ ಆಕ್ಸಿಡೆಂಟ್ಗೂ ಉತ್ತಮ ಪ್ರತಿಕ್ರಿಯೆ ಸಿಕ್ತು. ರಾಷ್ಟ್ರ ಪ್ರಶಸ್ತಿಯನ್ನು ಪಡೀತು. 13 ವರ್ಷಗಳ ಚಿತ್ರ ಬದುಕಿನಲ್ಲಿ ಶಂಕರ್ ಸುಮಾರು 80 ಚಿತ್ರಗಳಲ್ಲಿ ನಟಿಸಿಬಿಟ್ರು. ಕೆಲ ಚಿತ್ರಗಳು ಜನಪ್ರಿಯತೆಯ ತುತ್ತ ತುದಿಗೆ ತಲುಪಿಸಿದರೆ ಮತ್ತೆ ಕೆಲವು ಸೋಲಿನ ಪಾತಾಳವನ್ನು ತೋರಿಸಿದ್ವು. ಆದರೆ ಈ ಪ್ರಯೋಗಪಟು ಸುಮ್ಮನೆ ಕೂರುವರೆ? ಶಂಕರ್ ಮತ್ತೊಂದು ಮಹತ್ವಾಕಾಂಕ್ಷಿ ಚಿತ್ರಕ್ಕೆ ಕೈ ಹಾಕಿದ್ರು. ಆ ಚಿತ್ರಕ್ಕವರು ಪಡೆದದ್ದು ಡಾಕ್ಟರ್ ರಾಜ್ಕುಮಾರ್ ಕಾಲ್ ಶೀಟ್. ಹೌದು, ಕನ್ನಡಿಗರ ಮನದಲ್ಲಿ ಆಗತಾನೆ ಎಂಟ್ರಿ ಕೊಟ್ಟಿದ್ದ ಶಂಕರ್ನಾಗ್ ಎಂಬ ಪ್ರತಿಭೆಗೆ ಅಣ್ಣ ಅವರು ಬೆರಗಾಗಿ ನಟಿಸಿದ್ರು. ಒಂದು ಮುತ್ತಿನ ಕಥೆ ನಿರೀಕ್ಷಿತ ಯಶಸ್ಸನ್ನ ಕಾಣದೇ ಇದ್ರೂ ಚಿತ್ರದ ಮೇಕಿಂಗ್ ಅದ್ಭುತವಾಗಿತ್ತು. ಚಿತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಡರ್ ವಾಟರ್ ಸೀಕ್ವೆನ್ಸಿನ ಪ್ರಯತ್ನಕ್ಕೆ ಪ್ರಶಂಸೆ ಸಿಕ್ಕಿತ್ತು. ಇವತ್ತು ಅನೇಕರು ಸಿನಿಮಾ ವಿದ್ಯಾರ್ಥಿಗಳಿಗೆ ಅಂಡರ್ ವಾಟರ್ ಸೀಕ್ವೆನ್ಸ್ ವಿಚಾರದಲ್ಲಿ ಕೊಡುವುದು ಒಂದು ಮುತ್ತಿನ ಕಥೆಯ ಉದಾಹರಣೆಯನ್ನೇ. ಮುಂಬರುವ ದಿನಗಳಲ್ಲಿ ಗರುಡ ರೇಖೆ, ಆಟೋ ರಾಜ, ಮೂಗನ ಸೇಡು, ಮುನಿಯನ ಮಾದರಿ, ಜೀವಕ್ಕೆ ಜೀವ, ಕಾರ್ಮಿಕ ಕಳ್ಳನಲ್ಲ, ನ್ಯಾಯ ಎಲ್ಲಿದೆ, ಮಕ್ಕಳಿರಲವ್ವ ಮನೆ ತುಂಬ, ಹೀಗೆ ಶಂಕರ್ ನಾಗ್ ನಟಿಸಿದ ಕಮರ್ಷಿಯಲ್ ಚಿತ್ರಗಳ ಪಟ್ಟಿ ಬೆಳೀತಾ ಹೋಯಿತು. ಮಸಾಲಾ ಸಿನಿಮಾಗಳ ಮಧ್ಯೆ 1988ರಲ್ಲಿ ಬಂದ ಸಾಂಗ್ಲಿಯಾನ ಶಂಕರ್ ನಾಗ್ ಇಮೇಜಿಗೆ ಹೆಚ್ಚು ಮೆರುಗು ಕೊಡ್ತು. ಖಾಕಿ ತೊಟ್ಟ ಕಿಲಾಡಿ ಆಫೀಸರ್ ಪಾತ್ರದ ಅವರ ಮೋಡಿಗೆ ಮರುಳಾಗದವರೇ ಇರಲಿಲ್ಲ. 89ರಲ್ಲಿ ಬಂದ ಸಿಬಿಐ ಶಂಕರ್ ಚಿತ್ರ ಶಂಕರ್ ನಾಗ್ ಪಾಲಿಗೆ ಹುಚ್ಚು ಅಭಿಮಾನಿಗಳನ್ನೇ ಸೃಷ್ಟಿಸಿಬಿಡಿತು. ಡಿಟೆಕ್ಟಿವ್ ರೋಲ್ನಲ್ಲಿ ಅವರ ಪಾದರಸದ ಅಭಿನಯ ಅಮೋಘ. ಸಾಂಗ್ಲಿಯಾನ ಯಶಸ್ಸಿನಿಂದ ಉತ್ತೇಜಿತಗೊಂಡು 1990ರಲ್ಲಿ ಬಂದ ಸಾಂಗ್ಲಿಯಾನ ಭಾಗ 2 ಕೂಡ ಆಟೋರಾಜನ ಅಭಿಮಾನಿಗಳನ್ನ ಥಿಯೇಟರ್ನತ್ತ ಎಳೆದು ತಂದಿತ್ತು. ಶಂಕರ್ನಲ್ಲಿದ್ದ ಬೆಸ್ಟ್ ಕ್ವಾಲಿಟಿ ಯಾರಲ್ಲಿ ಟ್ಯಾಲೆಂಟ್ ಇದೆಯೋ ಅದನ್ನು ಗುರುತಿಸಿ ವೃದ್ಧಿಗೊಳಿಸಲು ಪ್ರೋತ್ಸಾಹಿಸುತ್ತಿದ್ದದ್ದು. ಹಲವು ನಿರ್ದೇಶಕರಿಗೆ ಅವಕಾಶ ಕೊಟ್ಟಿದ್ದು ಶಂಕರ್. ಇಷ್ಟು ಮಾತ್ರವಲ್ಲ, ಇಷ್ಟೆಲ್ಲ ಸಿನಿಮಾಗಳ ಜೊತೆ ಜೊತೆಗೂ ಶಂಕರ್ ನಾಟಕದಲ್ಲಿ ನಟಿಸ್ತಾ ಇದ್ರು. ಸ್ವತಃ ನಾಟಕ ನಿರ್ದೇಶನ ಮಾಡ್ತಿದ್ರು. ನಾಗಮಂಡಲ ನಾಟಕ ಮಾಡುವಾಗಂತೂ ಕನ್ನಡ ಗೊತ್ತಿಲ್ಲದ ಪ್ರೇಕ್ಷಕರು ಶಂಕರ್ ನಾಗ್ ನಾಟಕಗಳ ವೀಕ್ಷಣೆಗೆ ಬರ್ತಿದ್ರು. ಹಾಗಿರ್ತಿತ್ತು ಅವರ ರಂಗ ಪ್ರಯೋಗ. ಕೊನೆ ದಿನವಂತೂ ಒತ್ತಾಯಪೂರ್ವಕವಾಗಿ ರಾತ್ರಿ 10ಕ್ಕೊಂದು ಪ್ರದರ್ಶನ ಮಾಡಬೇಕಾಯ್ತು. ಶಂಕರ್ ತನ್ನ ರಂಗಭೂಮಿ ಚಟುವಟಿಕೆ ಸಕ್ರಿಯವಿರಲಿಕ್ಕಾಗಿಯಾದರೂ ಅನಿವಾರ್ಯವಾಗಿ ಇಷ್ಟವಿಲ್ಲದ ಚಿತ್ರಗಳಲ್ಲಿ ನಟಿಸ್ತಿದ್ರು. ಈ ನಡುವೆ ಕಿರುತೆರೆಗೆ ಬಂದು ಮಾಲ್ಗುಡಿ ಡೇಸ್ ಅನ್ನು ನಿರ್ದೇಶನ ಮಾಡಿದ್ರು. ಮಾಲ್ಗುಡಿ ಡೇಸ್ ಕೂಡ ವಿಶ್ವದಾದ್ಯಂತ ಹೆಸರು ಮಾಡಿತು. ಇನ್ನು 1984ರಲ್ಲಿ ಬರಾ ಚಿತ್ರದ ಡಬ್ಬಿಂಗಿಗೆ ಮುಂಬೈಗೆ ಹೋಗಿದ್ದಾಗ ಅಲ್ಲಿನ ಆಧುನಿಕ ತಂತ್ರಜ್ಞಾನಕ್ಕೆ ಮರುಳಾದ ಶಂಕರ್ ನಾಗ್ ನಮ್ಮಲ್ಯಾಕೆ ಹೀಗಿಲ್ಲ ಅಂತ ಹೊಸ ಪ್ರಯತ್ನಕ್ಕೆ ಮುಂದಾದ್ರು. ಅದುವೇ ಅವರ ಕನಸಿನ ಕೂಸು ಸಂಕೇತ್ ಸ್ಟುಡಿಯೋ ನಿರ್ಮಾಣ. ಹೌದು, ಚಿತ್ರರಂಗದ ಅನುಕೂಲಕ್ಕಾಗಿ ತನ್ನಣ್ಣನೂ ತಾನೂ ಸೇರಿ ಸಾಲ ಮಾಡಿ 1985ರಲ್ಲಿ ನಿರ್ಮಿಸಿದ ಸಂಕೇತ್ ಸ್ಟುಡಿಯೋ ಶಂಕರ್ ನಾಗ್ ಕನಸಿನ ಕೂಸು. ಅದರ ಸೌಂಡ್ ಪ್ರೂಫಿಂಗ್ ಉತ್ಕೃಷ್ಟ ಗುಣಮಟ್ಟದಿರಲಿ ಅಂತ ಕಾಶ್ಮೀರಕ್ಕೆ ಹೋಗಿ ಖುದ್ದು ಲಾರಿಗಳಲ್ಲಿ ಮರ ಮುಟ್ಟು ತಂದಿದ್ರು ಶಂಕರ್ ನಾಗ್. ಆದರೆ ಬೇರೆ ರಾಜ್ಯಕ್ಕೆ ಹೋಗಿ ಕಾಡಿ ಬೇಡಿ ಕೆಲಸ ಮಾಡಿ ಅಭ್ಯಾಸ ಆಗೋಗಿದ್ದ ನಮ್ಮವರು ಅದನ್ನ ಸದುಪಯೋಗ ಪಡಿಸ್ಕೊಂಡದ್ದು ಅಷ್ಟರಲ್ಲೇ ಇದೆ. ರಕ್ತ ಬೆವರು ಸೇರಿಸಿ ಸಿನಿಮಾ ಮಾಡೋ ನಮ್ಮ ನಿರ್ಮಾಪಕರು ಚೆನ್ನೈ ಮುಂಬೈಗೆ ಹೋಗಿ ಅವರಿವರ ಮುಂದೆ ಸಲಾಂ ಹೊಡೆಯೋದನ್ನ ತಪ್ಪಿಸಲು ಕಂಪ್ಯೂಟರ್ ಚಾಲಿತ ಶಬ್ದಗ್ರಹಣ ತಂತ್ರಜ್ಞಾನವಿದ್ದ ಸಂಕೇತ್ ಸ್ಟುಡಿಯೋ ಆರಂಭಿಸಿದ್ರು. ಇನ್ವೆಸ್ಟ್ ಮಾಡಿದ್ದಕ್ಕೆ ತಕ್ಕ ಲಾಭ ದಕ್ಕಲಿಲ್ಲ. ಲಾಭ ಬಿಡಿ, ಈ ಪ್ರಯತ್ನವನ್ನ ನಮ್ಮವರು ಯಾಕೆ ಬಳಸ್ಕೊಳ್ಳಿಲ್ಲ ಎಂಬ ಜಿಜ್ಞಾಸೆ ಶಂಕರ್ ನಾಗ್ ಅವರನ್ನು ಕಾಡಿಬಿಡ್ತು. ಆದ್ರೆ ಶಂಕರ್ ಗೆಲುವಿನ ಮಿಂಚಿನ ಓಟಕ್ಕೆ ಇದ್ಯಾವುದು ತಡೆಯೊಡ್ಡಲಿಲ್ಲ ಅನ್ನೋದು ಬೇರೆ ಮಾತು. ಯಾಕಂದ್ರೆ ಸಿನಿಮಾ ನಟನೆ, ನಿರ್ದೇಶನ ರಂಗಭೂಮಿಯಲ್ಲಿ ನಟನೆ, ನಿರ್ದೇಶನ ಜೊತೆಗೆ ಕಿರುತೆರೆ ಕೆಲಸಗಳು ಇಷ್ಟೆಲ್ಲ ಮಾಡಿದ ಮೇಲೂ ಶಂಕರ್ಗೆ ಸಮಯ ಇರ್ತಿತ್ತು. ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನೋ ತುಡಿತ ಶಂಕರ್ ಅವರಲ್ಲಿತ್ತು. ಹೀಗಾಗಿಯೇ ಒಮ್ಮೊಮ್ಮೆ ಶಂಕರಣ್ಣ ಸೈಂಟಿಸ್ಟ್ ಕೂಡ ಆಗ್ತಿದ್ರು. ಈಗ ಸಾಕಾರಗೊಂಡಿರೋ ಮೆಟ್ರೋ ಯೋಜನೆ ಬಗ್ಗೆ ಆಗಲೇ ಕನಸು ಕಂಡಿದ್ರು ಶಂಕರ್ನಾಗ್. ನಂದಿ ಬೆಟ್ಟದಲ್ಲಿ ರೋಪ್ ವೇ ನಿರ್ಮಿಸೋ ಕನಸು ಕೂಡ ಕಟ್ಟಿದ್ರು. ಕಡಿಮೆ ವೆಚ್ಚದಲ್ಲಿ ಬಡವರಿಗೆ ಮನೆ ನಿರ್ಮಿಸಿಕೊಡೋ ತಂತ್ರಜ್ಞಾನವೊಂದರ ಬಗ್ಗೆ ಜರ್ಮನಿಗೆ ಹೋಗಿ ಅಧ್ಯಯನ ಮಾಡಿ ಬಂದಿದ್ರು. ಶಂಕರ್ ಕನಸುಗಳ ಕ್ಯಾನ್ವಾಸ್ ಬಲು ದೊಡ್ಡದಾಗಿತ್ತು. ಆ ಕನಸಿನ ಪುಟಗಳಲ್ಲಿ ಕೆಲವು ಈಗೀಗ ನನಸಾಗ್ತಿವೆ. ಅದೇ ಕಾರಣಕ್ಕೆ ಎಲ್ಲರೂ ಮತ್ತೆ ಮತ್ತೆ ಹೇಳ್ತಾರೆ ಶಂಕರ್ ಇರಬೇಕಿತ್ತು ಅಂತ. ಪರಿಶ್ರಮವಿದ್ದಲ್ಲಿಗೆ ಯಶಸ್ಸು ತಂತಾನೇ ಅರಸಿ ಬರುತ್ತೆ ಅನ್ನೋ ಮಾತು ಶಂಕರ್ನಾಗ್ ವಿಚಾರದಲ್ಲೂ ಪ್ರೂವ್ ಆಯಿತು. ಕೆಲಸ ಯಾವುದೇ ಇರಲಿ, ತನ್ನ ಪರಿಶ್ರಮವನ್ನ 100% ಹಾಕೋದು ಅವರ ಜಾಯಮಾನವಾಗಿತ್ತು. ಶಂಕರ್ ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಎಲ್ಲ ಅತ್ಯುತ್ತಮ ಪ್ರಯೋಗಗಳಲ್ಲೂ ಗೆದ್ದರು. ಕನ್ನಡ ಚಿತ್ರರಂಗದಲ್ಲಿ ಈಗಲೂ ಅವರು ಹಸಿರಾಗಿ ಉಳಿಯಲು ಕಾರಣವೇ ಅಂಥ ಪ್ರಯತ್ನಗಳು. ಆದರೆ ರಂಗಭೂಮಿಯ ಶಕ್ತಿಯ ಮುಂದೆ ಸಿನಿಮಾ ಪ್ರಕೃತಿಗೆ ಒಗ್ಗಲಾಗದ ಶಂಕರ್ನಾಗ್ಗೆ ತಾನೆಲ್ಲೋ ಕಳೆದು ಹೋಗ್ತಿರೋ ಭಾವ ಮೂಡ್ಬಿಟ್ಟಿತ್ತು. ಫಾರ್ ಅ ಚೇಂಜ್ ಹಸುವಿನ ಡೈರಿ ನಡೆಸೋ ಪ್ರಯತ್ನ ಮಾಡಿದ್ರು. ಸಿಟಿ ಲೈಫಿಂದ ದೂರ ಹೋಗಿ ಫಾರ್ಮ್ ಹೌಸ್ ಮಾಡಿಕೊಂಡ್ರು. ತನ್ನ ರಂಗಭೂಮಿ ಚಟುವಟಿಕೆ ಸಕ್ರಿಯವಿರಲಿಕ್ಕಾಗಿಯಾದರೂ ಅನಿವಾರ್ಯವಾಗಿ ಇಷ್ಟವಿಲ್ಲದ ಚಿತ್ರಗಳಲ್ಲಿ ನಟಿಸುತ್ತಿದ್ರು. ಆ ಕಾಲಕ್ಕೆ ಭಾರೀ ಯಶಸ್ವಿಯಾಗಿದ್ದ ಜೋಕುಮಾರ ಸ್ವಾಮಿ ನಾಟಕವನ್ನ ಸಿನಿಮಾ ಮಾಡುವ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಆ ಸಲುವಾಗಿಯೇ ಸೆಪ್ಟೆಂಬರ್ 30ರಂದು ಚಿತ್ರದ ಮುಹೂರ್ತಕ್ಕೆ ಶಂಕರ್ನಾಗ್, ಪತ್ನಿ ಅರುಂಧತಿ ನಾಗ್ ಮತ್ತು ಮಗಳು ಕಾವ್ಯ ಜೊತೆ ಬೆಂಗಳೂರಿನಿಂದ ಹೊರಟಿದ್ರು. ಆದರೆ ದಾವಣಗೆರೆಯ ಅನಗೋಡು ಬಳಿ ಯಮಸ್ವರೂಪಿಯಾಗಿ ಬಂದ ಲಾರಿಗೆ ಶಂಕರ್ನಾಗ್ ಕಾರು ಡಿಕ್ಕಿಯಾಗಿತ್ತು. ಶಂಕರ್ನಾಗ್ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ರು. ಕೈ ತುಂಬ ಕೆಲಸ, ತಲೆ ತುಂಬ ಹೊಸ ಆಲೋಚನೆಗಳ ಲಹರಿ, ಮನಸ್ಸಿನ ತುಂಬ ಹತ್ತಾರು ಮಹತ್ವಾಕಾಂಕ್ಷಿ ಪ್ರಾಜೆಕ್ಟುಗಳನ್ನು ಜಾರಿಗೆ ತರುವ ತೀರದ ಹಂಬಲ. ಆ ವೇಳೆಗಾಗಲೇ ಶಂಕರ್ ಬದುಕು ಉಸಿರಾಡಲು ಪುರುಸೋತ್ತಿಲ್ಲದಂತಾಗಿತ್ತು. ಹೀಗೆ ಬದುಕಿನಲ್ಲಿ ವೇಗವನ್ನ ಇಷ್ಟಪಡುತ್ತಿದ್ದ Shankar "All good things must come to an end" ಅಂತ 1988ರಲ್ಲಿ ಆಕಾಶವಾಣಿಗೆ ಕೊಟ್ಟಿದ್ದ ಸಂದರ್ಶನದ ಕೊನೆಯಲ್ಲಿ ಹೇಳಿದರು. ಅವರ ನಿಜ ಬದುಕಿಗೂ ಈ ಸಾಲುಗಳಿಗೂ ಎಷ್ಟು ಸಾಮ್ಯತೆ ಅಲ್ವಾ? ವಿಪರ್ಯಾಸ ಏನಂದ್ರೆ, ಚಿತ್ರರಂಗಕ್ಕೆ ಇಷ್ಟೆಲ್ಲ ಮಾಡಿದ ಶಂಕರ್ ನಾಗ್ರನ್ನ ಇವತ್ತು ಚಿತ್ರರಂಗ ನೆನ್ಪಿಟ್ಕೊಂಡಿದ್ಯಾ ಅಂತ ನೋಡೋಕ್ ಹೋದ್ರೆ ಬೇಸರವಾಗುತ್ತೆ. ಶಂಕರ್ ಕನಸಿನ ಸಂಕೇತ್ ಸ್ಟುಡಿಯೋವನ್ನ ಚಿತ್ರರಂಗ ಸಮರ್ಪಕವಾಗಿ ಬಳಸ್ಕೊಳ್ಳಿಲ್ಲ. ಈಗ ಶಂಕರಣ್ಣನ ಕನಸಿನ ಸ್ಟುಡಿಯೋ ಇಲ್ಲ.
ಉಳಿದ ಮೇರು ನಟರಂತೆ ಶಂಕರ್ ನಾಗ್ ಸ್ಮಾರಕ ಮಾಡುವ ಯೋಚನೆ ನಮ್ಮ ಚಿತ್ರರಂಗದವರಿಗೆ ಬರಲೇ ಇಲ್ಲ. ಚಿತ್ರರಂಗದ ಬಹುತೇಕರಿಗೆ ಶಂಕರ್ ಮರೆತೆ ಹೋಗಿದ್ದಾರೆ. ಆದ್ರೇನಂತೆ, ಶಂಕರ್ ನಾಗ್ ಪತ್ನಿ ಅರುಂಧತಿ ರಂಗಶಂಕರ ಅನ್ನೋ ರಂಗಮಂದಿರವನ್ನ ಕಟ್ಟಿ ಅವ್ಯಾಹತವಾಗಿ ರಂಗ ಪ್ರದರ್ಶನಗಳನ್ನ ಮಾಡ್ತಾ ಬಂದಿದ್ದಾರೆ. ಇದೇ ಶಂಕರ್ ಸ್ಮಾರಕ ಅಂತ ಅಂದ್ಕೊಳ್ಬಹುದು. ಇನ್ನು ಚಿತ್ರರಂಗದವರು ನೆನ್ಪಿಟ್ಟುಕೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಆಟೋ ಡ್ರೈವರ್ಗಳಂತೂ ಶಂಕರಣ್ಣನನ್ನ ಎದೆಯಲ್ಲಿಟ್ಕೊಂಡಿದ್ದಾರೆ. Karnataka ದಾದ್ಯಂತ ಬೀದಿಗೆ ಇಳಿದ್ರೆ ಪ್ರತಿಯೊಂದು ಆಟೋ ಮೇಲೂ ಶಂಕರ್ ನಾಗ್ ಭಾವಚಿತ್ರ ನಗ್ತಾ ಇರುತ್ತೆ. ಅಷ್ಟರ ಮಟ್ಟಿಗೆ ಶಂಕರ ಅಮರ. ಇಂಥ ಶಂಕರ್ ನಾಗ್ ಸಾವು ಅದು ಆಕಸ್ಮಿಕವೋ ಪಿತೂರಿಯೋ ಕೊಲೆಯೋ ಅಂತ ಅವರ ಕಟ್ಟಾಭಿಮಾನಿಗಳು ಈಗಲೂ ಚಡಪಡಿಸ್ತಾರೆ.